Vishala Jnana Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ದಸರಾ ರಜೆಯನ್ನು ಎಷ್ಟರ ದಿನದಿಂದ ಎಷ್ಟು ದಿನದವರೆಗೆ ನೀಡಿದ್ದಾರೆ ಅಂತ ಮಾಹಿತಿ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ವಿಡಿಯೋ ರೀಚ್ ಆಗ್ತಾ ಇಲ್ಲ, ಯೂಟ್ಯೂಬ್ ಕೂಡ ರೀಚ್ ಮಾಡ್ತಾ ಇಲ್ಲ ಅಂದ್ಕೊಳ್ತೇನೆ. ಅದಕ್ಕಾಗಿ ಇನ್ನೊಂದು ವಿಡಿಯೋ ಮಾಡಿರುವಂಥದ್ದು, ದಸರಾ ರಜೆಯನ್ನು ಯಾವ ದಿನದಿಂದ ಯಾವ ದಿನಕ್ಕೆ ಕೊಟ್ಟಿರುವಂಥದ್ದು ಮತ್ತು ಮಿಡ್ ಟರ್ಮ್ ಎಕ್ಸಾಮನ್ನು ಯಾವಾಗ ಮಾಡಿರುವಂಥದ್ದು ಅಂತ ವಿಡಿಯೋ ಇರುವಂಥದ್ದು. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಅಂತ ಮಾಹಿತಿ ಬರ್ತಾ ಇಲ್ಲ, ಆದರೆ ಫಸ್ಟ್ PUC ಮತ್ತು ಸೆಕೆಂಡ್ PUC ಕರ್ನಾಟಕದ ಒಂದು ವಿದ್ಯಾರ್ಥಿಗಳಿಗೆ ಅರ್ಧ ವಾರ್ಷಿಕ ಪರೀಕ್ಷೆಯನ್ನು ದಸರಾ ರಜೆಯ ನಂತರದಲ್ಲಿ ಮಾಡಲು ತೀರ್ಮಾನಿಸಲಾಗಿದೆ. ಮತ್ತು ದಸರಾ ರಜೆಯನ್ನು ಅಕ್ಟೋಬರ್ 3ರಿಂದ ಶುರುವಾಗಿ ಅಕ್ಟೋಬರ್ 18ರವರೆಗೆ ನೀಡುತ್ತೇವೆ ಅಂತ ಸರ್ಕಾರದಿಂದ, ಅಂದರೆ ಕರ್ನಾಟಕ ಪರೀಕ್ಷಾ ಮತ್ತು ಮೌಲ್ಯನಿರ್ಣಯ ಮಂಡಳಿಯಿಂದ ಬಂದಿರುವಂಥ ಮಾಹಿತಿಯಾಗಿದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಭರ್ಜರಿ ಗುಡ್ news ಕೊಟ್ಟಿರುವಂಥದ್ದು. ಈಗಾಗಲೇ ಮಳೆಯಿಂದಾಗಿ ಹಲವಾರು ಅವಾಂತರಗಳಿಂದಾಗಿ ಶಾಲಾ ಕಾಲೇಜುಗಳು ಬಹಳಷ್ಟು ದಿನಗಳು ಬಂದಾಗಿದ್ದವು. ಆದ್ದರಿಂದ ದಸರಾ ರಜೆ ಕೊಡ್ತಾ ಇಲ್ಲ ಅಂತ ಮಾಹಿತಿ ಕೂಡ ಇತ್ತು. ಆದರೆ ದಸರಾ ರಜೆಯನ್ನು ನೀಡಿರುವಂಥದ್ದು. ಇದಾಗಿತ್ತು ಇವತ್ತಿನ ಒಂದು ಮಾಹಿತಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ subscribe ಮಾಡಿದ್ರೆ ತಪ್ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೈ ಹಿಂದ್, ವಂದೇ ಮಾತರಂ.